ವಾಲ್ಮೀಕಿ ಪ್ರಕರಣ ಹೊರಗೆ ಬಂದಾಗಿನಿಂದ ಬಿಜೆಪಿ ಪಾಳೆಯದಲ್ಲಿ ದೊಡ್ಡ ಹುರುಪಿತ್ತು. ರಾಜ್ಯ ಸರ್ಕಾರದಲ್ಲಿ ಒಂದು ಹಗರಣ ನಡೆದಿದೆ, ಎಸ್ ಟಿ ಸಮುದಾಯದವರ ದುಡ್ಡನ್ನು ನುಂಗಿ ನೀರು ಕುಡಿದಿದ್ದಾರೆ, ಆ ದುಡ್ಡಿನಲ್ಲಿ ಚುನಾವಣೆ ಮಾಡಿದ್ದಾರೆ ಅಂತ ಹೋರಾಟ ಶುರು ಮಾಡಿಕೊಂಡ್ರು. ಅದು ಒಂದು ಹಂತಕ್ಕೆ ಬಂತು ಅನ್ನೋವಷ್ಟರಲ್ಲಿ ಮೂಡ ಹಗರಣ ಸಿಕ್ಬಿಡ್ತು ಬಿಜೆಪಿಯವರ ಕೈಗೆ. ಪಾದಯಾತ್ರೆ ಮಾಡಿದ್ದೇನು, ರಾಜೀನಾಮೆಗೆ ಆಗ್ರಹಿಸಿದ್ದೇನು. ಒಂದು ಹಂತದಲ್ಲಿ Congress was in back foot, ಹಿನ್ನಡೆಯನ್ನು ಅನುಭವಿಸ್ತಾ ಇತ್ತು. ಅವರ ಕೈಗೆ ಈಗ ಪ್ರತ್ಯಸ್ತ್ರ ಅನ್ನುವಂತೆ ಸಿಕ್ಕಿರೋದು ಮುನಿರತ್ನ ಪ್ರಕರಣ. ಕಸ ಗುತ್ತಿಗೆದಾರರಿಗೆ ಮುನಿರತ್ನ ಪ್ರಾಣ ಬೆದರಿಕೆ ಹಾಕಿದ್ರು, ದುಡ್ಡು ವಸೂಲಿ ಮಾಡೋದಕ್ಕೆ ಪ್ರಯತ್ನ ಪಟ್ಟರು. ಅದರ ಆಡಿಯೋ ಹೊರಗೆ ಬಂದಿದೆ. ಆ ಆಡಿಯೋದಲ್ಲಿ ದಲಿತ ಸಮುದಾಯದವರನ್ನ ಜಾತಿ ಹಿಡಿದು ನಿಂದಿಸಿರುವುದು ಇದೆ ಅನ್ನುವಂಥದ್ದು ಕಾಂಗ್ರೆಸ್ಸಿಗೊಂದು ಅಸ್ತ್ರ ಕೊಟ್ಟಂಗಾಗಿದೆ. ರಾಜ್ಯ ರಾಜಕಾರಣದಲ್ಲಿ ಸದ್ಯಕ್ಕೆ ಹಾಟ್ ಡಿಸ್ಕಷನ್ ಟಾಪಿಕ್ ಇದು. ಕೆಲವು ದಿನಗಳಿಂದ ರಾಜಕೀಯ ಹಿನ್ನಡೆಯನ್ನು ಅನುಭವಿಸ್ತಾ ಇದ್ದ ಕಾಂಗ್ರೆಸ್ ಈಗ ಚಾಟಿ ಹಿಡ್ಕೊಂಡು ಎದ್ದು ನಿಂತಿದೆ. ದಲಿತ ನಿಂದನೆಯೂ ಇದೆ, ಒಕ್ಕಲಿಗ ನಿಂದನೆಯೂ ಇದೆ. ಅದರಲ್ಲಿ ಈಗಾಗಲೇ ಮುನಿರತ್ನರನ್ನ ಅರೆಸ್ಟ್ ಮಾಡಲಾಗಿದೆ. ಇದನ್ನ ನೆಕ್ಸ್ಟ್ ಲೆವೆಲ್ಗೆ ತಗೊಂಡು ಹೋಗಬೇಕೀಗ. ಕಾಂಗ್ರೆಸ್ನಲ್ಲಿ ಆಕ್ಷನ್ ಪ್ಲಾನ್ ತಯಾರಾಗ್ತಾ ಇದೆ. ಈ ಹೋರಾಟ ಬರೀ ಬೆಂಗಳೂರಿಗೆ ಸೀಮಿತ ಆಗಬಾರದು, ರಾಜ್ಯದಾದ್ಯಂತ ಮುನಿರತ್ನ ವಿರುದ್ಧ ಹೋರಾಟ ನಡೆಸಬೇಕು ಅಂತ ಪ್ಲಾನ್. ಈಗಾಗಲೇ ಕಾಂಗ್ರೆಸ್ಸಿನ ದಲಿತ ಶಾಸಕರು ಮತ್ತು ಒಕ್ಕಲಿಗ ಶಾಸಕರು ಮುಖ್ಯಮಂತ್ರಿಗಳನ್ನ ಭೇಟಿಯಾಗಿ ದೂರು ಕೊಟ್ಟಿದ್ದಾರೆ. ನಮ್ಮ ನಮ್ಮ ಸಮುದಾಯಗಳನ್ನ ನಿಂದಿಸಿದ್ದಾರೆ ಮುನಿರತ್ನ ಅಂತ. ಈಗ ಜಿಲ್ಲಾ ಕೇಂದ್ರಗಳಲ್ಲೂ ಕಂಪ್ಲೇಂಟ್ ಕೊಡಿಸ್ತಾರಂತೆ.
ಜಾತಿ ನಿಂದನೆ ಪ್ರಕರಣ ದಾಖಲಾಗಿದೆ. ಆಡಿಯೋದಲ್ಲಿ ಮಹಿಳೆಯರಿಗೆ ಅವಹೇಳನ ಆಗಿರೋದು ಕೂಡ ಇದೆ. ಬಿಜೆಪಿ ದಲಿತ ವಿರೋಧಿ, ಒಕ್ಕಲಿಗ ವಿರೋಧಿ, ಮಹಿಳಾ ವಿರೋಧಿ ಅಂತ ಕಾಂಗ್ರೆಸ್ಸಿನ ಆರೋಪ. ಕೆಲವು ತಿಂಗಳುಗಳಿಂದ ಹೋರಾಟದ ಹುರುಪಿನಲ್ಲಿದ್ದ ಬಿಜೆಪಿಗೆ ಮುನಿರತ್ನ ಆಡಿಯೋ ಏಟ್ ಕೊಟ್ಟಂಗಾಗಿದೆ. ಫೋಟೋಗಳಲ್ಲಿ ನೋಡ್ತಾ ಇದ್ದೀರಿ, ಒಕ್ಕಲಿಗ ಶಾಸಕರು, ದಲಿತ ಶಾಸಕರು ಮುಖ್ಯಮಂತ್ರಿಗಳನ್ನ ಭೇಟಿಯಾಗಿ ಕಂಪ್ಲೇಂಟ್ ಮಾಡಿದ್ರು, ಮುನಿರತ್ನ ವಿರುದ್ಧ ಕಠಿಣ ಕ್ರಮ ಆಗಬೇಕು ಅಂತ. ಬಿಜೆಪಿ ಲಿಟ್ರಲಿ ಅಡಕತ್ರಿಲ್ ಸಿಕ್ಕಾಕೊಂಡಂಗಾಗಿದೆ. ಸಮರ್ಥಿಸಿಕೊಳ್ಳೋದಕ್ಕೂ ಬಾರದು. ಪ್ರಕರಣ ಹೊರಗೆ ಬಂದಿದೆ ಅಂತ ಏಕಾಏಕಿ ಆಕ್ಷನ್ ತಗೊಳ್ಳೋದಕ್ಕೂ ಆಗದು. ಇನ್ನೊಂದು ಕಡೆ ನ್ಯಾಯಾಧೀಶರ ಮುಂದೆ ಪ್ರೊಡ್ಯೂಸ್ ಮಾಡಿ ಮುನಿರತ್ನರನ್ನ ತನಿಖೆಗಾಗಿ ಪೊಲೀಸರು ವಶಕ್ಕೆ ತಗೊಂಡಿದ್ದಾರೆ. ಶೇಷಾದ್ರಿಪುರಂ ಎಸಿಪಿ ಪ್ರಕಾಶ್ ರೆಡ್ಡಿ ವಿಚಾರಣೆ ನಡೆಸ್ತಾ ಇದ್ದಾರೆ. ಏನು ಕೇಳಿದ್ರು ನನ್ನೇನು ತಪ್ಪಿಲ್ಲ, ನಾನೇನು ತಪ್ಪು ಮಾಡಿಲ್ಲ ಅಂತಾರಂತೆ ಮುನಿರತ್ನ ಅವರು. ಇದೊಂದು ರಾಜಕೀಯ ಷಡ್ಯಂತ್ರ. ಚಲುವರಾಜು, ವೇಲು ನಾಯ್ಕರ್ ಇಬ್ರು ನನ್ನ ಜೊತೆಲೇ ಇದ್ದವರು, ಉಂಡ ಮನೆಗೆ ದ್ರೋಹ ಮಾಡಿದ್ದಾರೆ. ಮುನಿರತ್ನ ಅಳಲು ಪೊಲೀಸರ ಮುಂದೆ.
ಈಗಾಗಲೇ ಅವರು ವಾಯ್ಸ್ ನಂದಲ್ಲ ಅದು ಅಂತಿದ್ದಾರೆ, ನನ್ನ ಧ್ವನಿಯೆಲ್ಲ ರೀಕ್ರಿಯೇಟ್ ಮಾಡಲಾಗಿದೆ ಅಂದ್ರು. ವಾಯ್ಸ್ ಸ್ಯಾಂಪಲ್ಸ್ ತಗೊಂಡು ಎಫ್ ಎಸ್ ಎಲ್ಗೆ ಕಳಿಸಿದ್ದಾರೆ ಪೊಲೀಸರು. ಹಿಂಗೆ ಮುಜುಗರಕ್ಕೊಳಗಾಗಿರುವ ಬಿಜೆಪಿ ಏನ್ ಮಾಡೋಕ್ಕಾಗತ್ತೀಗ? ದ್ವೇಷ ರಾಜಕಾರಣದ ಆರೋಪ ಮಾಡ್ತಾ ಇದೆ ಬಿಜೆಪಿ. ಮುನಿರತ್ನ ಬಂಧನವೇ ರಾಜಕೀಯ ಷಡ್ಯಂತ್ರ ಅಂತ ಇದೆ ಬಿಜೆಪಿ. ಇತ್ತೀಚೆಗೆ ಯಾದಗಿರಿಯಲ್ಲಿ ಸಬ್ ಇನ್ಸ್ಪೆಕ್ಟರ್ ಆತ್ಮಹತ್ಯೆ ಮಾಡಿಕೊಂಡು, ಆತ್ಮಹತ್ಯೆ ಆತ್ಮಹತ್ಯೆ ಅಂತ ಆರೋಪ ಇತ್ತು, ಹೃದಯಾಘಾತದಿಂದ ಮೃತಪಟ್ಟರು ಪರಶುರಾಮ್ ಅಂತ. ಅವರ ಹೆಂಡತಿ ನೇರವಾಗಿ ಶಾಸಕ ಚೆನ್ನಾರೆಡ್ಡಿ ಮತ್ತು ಅವರ ಮಗನ ಮೇಲೆ ಆರೋಪ ಮಾಡಿದ್ರು. ನನ್ನ ಗಂಡನ್ನ ಕರೆದು ಇಷ್ಟು ದುಡ್ಡು ಕೊಟ್ಟರೆ ಈ ಸ್ಟೇಷನ್ನಲ್ಲಿ ಕಂಟಿನ್ಯೂ ಆಗ್ತೀಯಾ, ಇಲ್ಲದೆ ಇದ್ರೆ ಎತ್ತಂಗಡಿ ಆಗ್ತೀಯಾ ನೀನು ಅಂಥೇಳಿ ಜಾತಿ ಹಿಡಿದು ಬೈದ್ರು ಅಂತ. ಕಾಂಗ್ರೆಸ್ ಶಾಸಕ ಚೆನ್ನಾರೆಡ್ಡಿ ಅವರ ಮೇಲೆಯೂ ರಿಜಿಸ್ಟರ್ ಆಗಿದ್ದ ಅಟ್ರಾಸಿಟಿ ಕೇಸೇ, ಜಾತಿ ನಿಂದನೆಯ ಪ್ರಕರಣವೇ. ಅವ್ರನ್ನ ಯಾಕೆ ಅರೆಸ್ಟ್ ಮಾಡಲಿಲ್ಲ, ಇವ್ರನ್ನ ಯಾಕೆ ಅರೆಸ್ಟ್ ಮಾಡಿದ್ದೀರಿ, ಇದು ದ್ವೇಷ ರಾಜಕಾರಣ ಅಂತ ಬಿಜೆಪಿ ಮುಖಂಡರು ಮಾತಾಡ್ತಾ ಇದ್ದಾರೆ. ಚೆನ್ನಾರೆಡ್ಡಿ ವಿರುದ್ಧವೂ ಅಟ್ರಾಸಿಟಿ ಕೇಸ್ ಇದೆಯಲ್ಲ, ಫುಲ್ ಬ್ರೇಕಿಂಗ್ ಬರಲಿ. ಚೆನ್ನಾರೆಡ್ಡಿ ಶಾಸಕ, ಕಾಂಗ್ರೆಸ್ ಶಾಸಕ ಚೆನ್ನಾರೆಡ್ಡಿ ವಿರುದ್ಧನೂ ಅಟ್ರಾಸಿಟಿ ಕೇಸ್ ಇದೆ, ಅವ್ರನ್ನ ಅರೆಸ್ಟ್ ಮಾಡಿಲ್ಲ. ಎಫ್ಐಆರ್ ದಾಖಲಿಸಿದ ದಿನವೇ ಮುನಿರತ್ನರನ್ನ ಅರೆಸ್ಟ್ ಮಾಡಿದ್ದೀರಿ. ಬೇಕು ಅಂತಾನೆ ರಜಾ ಇದ್ದ ದಿವಸ ಶಾಸಕರನ್ನ ವಶಕ್ಕೆ ಪಡೆದಿದ್ದೀರಿ. ಇದು ಟೂಲ್ ಕಿಟ್ ರಾಜಕಾರಣ ಅಂತ ಬಿಜೆಪಿ ನಾಯಕರು ಹೇಳ್ತಾ ಇದ್ದಾರೆ. ವಿಪಕ್ಷ ನಾಯಕ ಆರ್ ಅಶೋಕ್ ಮಾತಾಡಿದ್ರು, ನನ್ನ ಧ್ವನಿ ಅಲ್ಲ ಇದು ಅಂತ ಮುನಿರತ್ನ ಹೇಳ್ತಾ ಇದ್ದಾರೆ. ಮುನಿರತ್ನರದ್ದೇ ಧ್ವನಿ ಅಂತ ಇವರೇ ತೀರ್ಮಾನ ಮಾಡಿ ಅರೆಸ್ಟ್ ಮಾಡಿದ್ರು. ಇದಕ್ಕಿಂತ ದ್ವೇಷದ ರಾಜಕಾರಣ ಬೇಕಾ? ಮುನಿರತ್ನ ಮಾತಾಡಿದ್ರೆ ಕ್ರಮ ಆಗ್ಲಿ, ಪಾರ್ಟಿ ಕೂಡ ಕಠಿಣ ಕ್ರಮ ಮಾಡುತ್ತೆ. ದ್ವೇಷದ ರಾಜಕಾರಣ ಸರಿಯಲ್ಲ. ಫೊರೆನ್ಸಿಕ್ ಫೊರೆನ್ಸಿಕ್ ಲ್ಯಾಬ್ ಇರೋದು ಯಾಕೆ? ಅವರು ಶಾಸಕರು ಎಲ್ಲೂ ಓಡ್ ಹೋಗ್ತಾ ಇರಲಿಲ್ಲ, ರಿಪೋರ್ಟ್ ತರಿಸ್ಕೋಬೇಕಾಗಿತ್ತು ಅಂತ.
ಅದಕ್ಕೆ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಹೇಳಿದ್ರು, ಮುನಿರತ್ನ ವಿಚಾರನೇ ಬೇರೆ, ಚೆನ್ನಾರೆಡ್ಡಿ ವಿಚಾರನೇ ಬೇರೆ. ತುಂಬಾ ಕೀಳು ಭಾಷೆಯಲ್ಲಿ ನಿಂದನೆ ಮಾಡಿದ್ದಾರೆ ಮುನಿರತ್ನ. ಮಹಿಳೆಯರ ಬಗ್ಗೆ ಅವರಿಗಿರುವ ಧೋರಣೆ ಇದರಿಂದ ಗೊತ್ತಾಗ್ತಾ ಇದೆ. ಅಂಥವರ ಬಗ್ಗೆ ಇಂಥ ಕ್ರಮನೇ ಆಗಬೇಕು. ಚೆನ್ನಾರೆಡ್ಡಿ ವಿಚಾರನೇ ಬೇರೆ. ಹೃದಯಾಘಾತದಿಂದ ಪರಶುರಾಮ್ ತೀರ್ಕೊಂಡ್ರು, ಬಿಜೆಪಿಯವರು ಅದನ್ನು ಬೇರೆ ಏನೋ ಡಿಫೈನ್ ಮಾಡ್ತಾ ಇದ್ದಾರೆ.
ಒಂದು
ಅದೇ ಚೆನ್ನಾರೆಡ್ಡಿದು ಕೇಸನ್ನು ಕೂಡ ನಿನ್ನೆ ರವಿಕುಮಾರ್ ಅವರು ಪತ್ರಿಕಾ ಸಂದರ್ಶನದಲ್ಲಿ ಹೇಳಿದ್ದಾರೆ. ಅವ್ರ ಮೇಲೂ ಅಟ್ರಾಸಿಟಿ ಕೇಸ್ ಹಾಕಿದ್ದಾರೆ. ಅವ್ರಿಗೆ ನೋಟಿಸು ಕೊಡಲಿಲ್ಲ, ಎನ್ಕ್ವೈರಿನೂ ಇಲ್ಲ, ಇನ್ನು ಬಂಧಿಸೋ ಪ್ರಶ್ನೆನೇ ಇಲ್ಲ. ಮುನಿರತ್ನಂ ಕೇಸು ಸ್ಪೆಷಲ್ ಕೇಸು, ಅದಕ್ಕೆ ದ್ವೇಷದ ರಾಜಕಾರಣ ಅಂದ್ರೆ ಇಲ್ಲಿ ಏ ಅಡಿಯೋ ನಿಜ ಪಕ್ಕ ಅಂತ ಹೇಳಿ. ಅಂದ್ರೆ ಸ್ಪಷ್ಟವಾಗಿ ಅಧಿಕಾರದ ದುರುಪಯೋಗ ಅಂದ್ರೆ ಇದಕ್ಕಿಂತ ಸ್ಪಷ್ಟ ನಿದರ್ಶನ ಕರ್ನಾಟಕದ ಇತಿಹಾಸದಲ್ಲಿ ಯಾವುದೂ ಇಲ್ಲ. ಫೋರೆನ್ಸಿಕ್ ಲ್ಯಾಬ್ ಅಂತ ಯಾಕೆ ಇಟ್ಕೊಂಡಿದ್ದೀರಾ, ಮುಚ್ಚಿಬಿಡಿ. ನಾವು ಸ್ಪಷ್ಟವಾಗಿ ಹೇಳಿದಿರಿ, ಮುನಿರತ್ನಂ ಮಾತಾಡಿದ್ರೆ ಅವ್ರ ಮೇಲೆ ಪಾರ್ಟಿನೂ ಕಠಿಣವಾಗಿ ಕ್ರಮ ತೆಗೆದುಕೊಳ್ಳುತ್ತೆ, ಸರ್ಕಾರನೂ ಕಠಿಣ ಕ್ರಮ ತೆಗೆದುಕೊಳ್ಳಿ, ನಮ್ದೇನು ಅಬ್ಜೆಕ್ಷನ್ ಇಲ್ಲ. ಅವ್ರ ಎಮ್ ಎಲ್ ಎ ಇರೋದ್ರಿಂದ ಎಲ್ಲಿ ಓಡೋಕೆ ಸಾಧ್ಯ ಇರ್ತೈತೆ ಅವರು.
ಅವರ ಒಂದು ಧ್ವನಿಯಲ್ಲೇ ಮಾತಾಡಿರ್ತಕ್ಕಂಥದ್ದು ಅಂತ ಹೇಳಿ ಅದ್ರ ಬಗ್ಗೆ ಕ್ರಮ ತಗೊಂಡಿದ್ದಾರೆ. ಮತ್ತು ಅವ್ರು ಮಾತಾಡಿರುವಂಥ ರೀತಿ, ಅವ್ರು ಹೇಳಿರುವಂಥ ಮಾತುಗಳು ಬಹುಶಃ ಎಲ್ಲರಿಗೂ ಕೂಡ ಅದು ಅವ್ರದ್ದೇ ಧ್ವನಿಯಾಗಿದ್ದರೆ ಇದು ಅತ್ಯಂತ ಕೆಳಮಟ್ಟದ ಮತ್ತು ನಿಂದನೆ ನಿಂದಿಸುವಂಥ ಮಾ ಅಮಾನವೀಯವಾದಂಥ ರೀತಿಯಲ್ಲಿ ಮಾಡಿರ್ತಕ್ಕಂಥದ್ದು. ಮಹಿಳೆಯರ ಬಗ್ಗೆ ಇರುವಂಥ ಒಂದು ಒಂದು ಧೋರಣೆ ಅವರು ಯಾವ ರೀತಿ ತೋರಿಸಿದ್ದಾರೆ, ಅದು ಬಹುಶಃ ಅದರ ಒಂದು ಆ ವಿಷಯದಲ್ಲಿ ಯಾರೇ ಆಗಿರಲಿ ಅವ್ರ ಮೇಲೆ ಇಂಥ ಕ್ರಮ ಆಗುವಂಥದ್ದು ಬಹಳ ಮುಖ್ಯ ಆಗಿತ್ತು. ಚೆನ್ನಾರೆಡ್ಡಿ ವಿಚಾರ ಬೇರೆ, ಅವರು ತೀರ್ಕೊಂಡಿರುವಂಥದ್ದು, ಅವರು ಮಾಡ್ಕೊಂಡಿರ್ತಕ್ಕಂಥದ್ದು, ಹೃದಯಾಘಾತ ತೀರ್ಕೊಂಡು ಅದೇ ಅಲ್ವಾ ನೀವು ಹೇಳ್ತಾ ಇರೋದು. ಒಕ್ಕಲಿಗ ಸಮಾಜ ಮತ್ತು ದಲಿತ ಸಮಾಜದ ಬಗ್ಗೆ ಮಾತಾಡಿರ್ತಕ್ಕಂಥ ರೀತಿ, ಮಹಿಳೆಯರ ಬಗ್ಗೆ ಯಾವ ರೀತಿ ಅವರು ಆಲೋಚನೆ, ಅದ್ರ ಆ ಅಭಿಪ್ರಾಯ, ಆ ವಿಚಾರ ಮತ್ತು ಭ್ರಷ್ಟಾಚಾರ ಎಲ್ಲ ಇದೆ. ಇದರಲ್ಲಿ ಐದು ಅಂಶಗಳಿದೆ. ಒಂದು ಹಣ ಕೇಳ್ತಾ ಇರುವಂಥ, ಇನ್ನೊಂದು ಹೆದರ್ಸ್ತಾ ಇರುವಂಥದ್ದು, ಇನ್ನೊಂದು ಮಹಿಳೆಯರನ್ನ ನಿಂದಿಸ್ತಕ್ಕಂಥ ಒಂದು ಕೀಳಮಟ್ಟದ ಮಾತು, ಇನ್ನೊಂದು ಅಟ್ರಾಸಿಟಿ. ಎಷ್ಟು ಪ್ರಕರಣದಲ್ಲಿ ಒಂದೇ ಸ್ಟೇಟ್ಮೆಂಟ್ ಒಂದು ಅವರ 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 ಹೇಳಿಕೆಗಳಲ್ಲಿದೆ.
ಅದೇ.
ಮೊನ್ನೆ ಪ್ರೆಸ್ ಮೀಟ್ನಲ್ಲಿ ಮುನಿರತ್ನರ ಆಡಿಯೋನ ಚಲುವರಾಜು ಬಿಡುಗಡೆ ಮಾಡಿದ್ರು. ಅದಾದ ನಂತರ ನಿನ್ನೆ ಮುನಿರತ್ನ ಆಪ್ತರಿಂದ ಇನ್ನೊಂದು ಆಡಿಯೋ ಬಿಡುಗಡೆ ಆಯಿತು. ಅದು ಚಲುವರಾಜುಗೂ ಹನುಮಂತರಾಯಪ್ಪನವ್ರಿಗೂ ನಡೀತಾ ಇರುವ ಸಂಭಾಷಣೆ. ಹನುಮಂತರಾಯಪ್ಪನವ್ರು ಆಮೇಲೆ ಒಪ್ಕೊಂಡ್ರು, ಹೌದು ನಂದೇ ಆಡಿಯೋ ಅದು, ನಾನೇ ಹೇಳಿದ್ದವನಿಗೆ ಕಂಪ್ಲೇಂಟ್ ಕೊಡು ಅಂತ, ನಾನೇನು ಸುಳ್ಳು ಹೇಳೋದಿಲ್ಲ, ನಂದಲ್ಲ ನಂದಲ್ಲ ಅಂತ ನಾನೇನು ಸುಳ್ಳು ಹೇಳೋದಿಲ್ಲ ಅಂದರು. ಅದರಲ್ಲಿ ಚಲುವರಾಜುನನ್ನು ಹನುಮಂತರಾಯಪ್ಪನವ್ರು ಕನ್ವಿನ್ಸ್ ಮಾಡ್ತಾ ಇದ್ದಾರೆ. ಸಿ ಟಿ ರವಿ ಅವರು ಹೇಳೋದು, ಅದನ್ನು ನೋಡಿದರೆ ಗೊತ್ತಾಗೋದಿಲ್ವಾ ಇದು ಟೂಲ್ ಕಿಟ್ ರಾಜಕಾರಣ ಅಂತ.
ಅದಕ್ಕೆ ಕಾಂಗ್ರೆಸ್ಸಿನ ಪ್ರತಿಕ್ರಿಯೆ ಇದೆ. ಡಾಕ್ಟರ್ ಅಶ್ವಥ್ ನಾರಾಯಣರು ಮಾತಾಡಿದ್ದಾರೆ, ಒಂದ್ಸಲ ಕೇಳಿಸ್ಕೊಂಬಿಡಿ ಯಾರ್ಯಾರು ಏನೇನು ಹೇಳಿದ್ರು.
ಇನ್ನು ಹನುಮಂತರಾಯಪ್ಪ ಅವರ ಆಡಿಯೋ ಏನಿದೆ, ಆಡಿಯೋ ನೋಡಿದಾಗ ಒಂದು ಟೂಲ್ ಕಿಟ್ಟು ಮಾಡಿದ್ದಾರೆ, ಒಂದು ವೆಲ್ ಪ್ಲಾನ್ ಮಾಡಿದ್ದಾರೆ ಅಂತ ಅನಿಸುತ್ತೆ. ಅಂದರೆ ಕಾಂಗ್ರೆಸ್ ಶಾಸಕರಿಗೆ ಒಂದು ನ್ಯಾಯ, ಕಾಂಗ್ರೆಸ್ ಸಚಿವರಿಗೆ ಒಂದು ನ್ಯಾಯ, ಬಿ ಜೆ ಪಿ ಶಾಸಕರಿಗೆ ಒಂದು ನ್ಯಾಯನ? ನೋಡ, ಚೆನ್ನಾರೆಡ್ಡಿ ಪಾಟೀಲ್ ಮೇಲೆ ಅಟ್ರಾಸಿಟಿ ಕೇಸ್ ರಿಜಿಸ್ಟರ್ ಆಯಿತು, ಇವತ್ತಿನವರೆಗೂ ಬಂಧಿಸಲಿಲ್ಲ. ಮುಖ್ಯಮಂತ್ರಿಗಳ ಮನೆಯಲ್ಲಿ ಅವನಿಗೆ ಔತಣ ಕೂಟಕ್ಕೆ ಕರೆದು ಬಿರಿಯಾನಿ ಹಾಕಿ ಕಳಿಸಿದರು, ಬಾಡೂಟ ಹಾಕಿ ಕಳಿಸಿದರು. ಕೃಷಿ ಸಚಿವರ ಮೇಲೆ ರಾಜ್ಯಪಾಲರಿಗೆ ದೂರು ಹೋಗಿದೆ, ಒಬ್ಬ ಆತ್ಮಹತ್ಯೆ ಅಟೆಂಪ್ಟ್ ಮಾಡಿದ್ದಾನೆ, ಅವ್ರನ್ನ ಬಂಧಿಸಲಿಲ್ಲ. ನಾಗೇಂದ್ರನ್ನ ಎನ್ಕ್ವೈರಿಗೂ ಕರೀಲಿಲ್ಲ, ಈ ಕ್ಲೀನ್ ಚಿಟ್ ಕೊಟ್ಟರು. ಮೌಖಿಕ ಸೂಚನೆ ನಾಗೇಂದ್ರ ಅವ್ರದ್ದು ಅಂತ ಹೇಳಿದ ಮೇಲೂ ಕೂಡ ರಾಜ್ಯದ S I T clean chit ಕೊಡ್ತು. ಅದೇ ದೂರು ದಾಖಲಾದ ದಿನವೇ ಮುನಿರತ್ನನ್ನ ಅರೆಸ್ಟ್ ಮಾಡಿದ್ರು. ಇಲ್ಲಿ ಮುನಿರತ್ನ ಪ್ರಕರಣದಲ್ಲಿ ಯಾವ ಎಫ್ ಎಸ್ ಎಲ್ಲೂ ಇಲ್ಲ, ಡೈರೆಕ್ಟ್ ಅರೆಸ್ಟ್.
ವಿಧಾನ ಪರಿಷತ್ ಸದಸ್ಯರು ನಾವಿವತ್ತು ಗೌರವಾನ್ವಿತ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿದ್ವಿ. ಕಾರಣ ಇಷ್ಟೇ, ರಾಜರಾಜೇಶ್ವರಿ ನಗರದ ಶಾಸಕರು ಮಾಜಿ ಮಂತ್ರಿಗಳಾಗಿರ್ತಕ್ಕಂಥ ಮುನಿರತ್ನ ಅವರು ಅವರ ಆಡಿಯೋ ಅಲ್ಲಿ ಏನು ಇವತ್ತು ಬಂದಿದೆ ಆ ವಿಚಾರವಾಗಿ ಈಗಾಗಲೇ ಸರ್ಕಾರ ಅವರ ಮೇಲೆ ಕಾನೂನು ರೀತಿಯ ಈಗಾಗಲೇ ಕ್ರಮ ತೆಗೆದುಕೊಂಡು ಈಗ ಅವರನ್ನ ಬಂಧಿಸ್ತಕ್ಕಂಥ ಕೆಲಸ ಆಗಿದೆ. ಈಗ ಒಂದು ಮಾತ್ರ ವಿಚಾರ ಆಚೆ ಬಂದಿದೆ, ಅವರು ಹಲವಾರು ವಿಚಾರಗಳನ್ನ ಹೊರಗೆ ಬಂದು ಹೇಳಲಿಕ್ಕೆ ಭಯ ಬಿಡ್ತಾ ಇದ್ರು. ಈಗ ಎಲ್ಲೋ ಒಂದು ಕಡೆ ಸರ್ಕಾರ ದಿಟ್ಟವಾದಂತಹ ಕ್ರಮ ತೆಗೆದುಕೊಂಡ ನಂತರ ಈಗ ಬಹುಶಃ ಎಲ್ಲರೂ ಒಂದೊಂದಾಗೆ ಇವಾಗ ಹೊರಗೆ ಬರ್ತಕ್ಕಂಥದ್ದು ನಾವು ಗಮನಿಸ್ತಾ ಇದ್ದೀವಿ. ಖಂಡಿತ ಬರ್ತಕ್ಕಂಥ ದಿನಗಳಲ್ಲಿ ಹಲವಾರು ಇನ್ನೂ ವಿಚಾರಗಳು ಅದ್ರ ಬಗ್ಗೆ ಅವ್ರ ಅವ್ರಿಗೆ ಸಂಬಂಧಪಟ್ಟಂತ ವಿಚಾರಗಳು ಹೊರಗೆ ಬರ್ತದೆ ಅಂತಕ್ಕಂಥ ನಂಬಿಕೆ ಇದೆ. ಹನುಮಂತರಾಯ.
ಅದೇ ಹೇಳಿದ್ರು, ರಜೆ ದಿನಗಳಲ್ಲಿ, ರಜೆ ಇರುವಂಥ ದಿನದಲ್ಲಿ ಹಾಕ್ಲಿ, ಕಾನೂನಿಗಿಂತ ಯಾರು ದೊಡ್ಡವರಿಲ್ಲ, ಯಾರೇ ತಪ್ಪು ಮಾಡಿದ್ರು ಶಿಕ್ಷೆ ಆಗ್ಬೋದು. ನಾನು ಹೇಳೇ ಇಲ್ಲ ಅಂತ ಹೇಳ್ತಿದಾರಲ್ಲ ಅವರು, ನಾನು ಹೇಳೇ ಇಲ್ಲ ಅಂದಾಗ ಪೊಲೀಸ್ ತನಿಖೆ ಆಗಬೇಕಿತ್ತು. ಆಯಿತು, ಅವ್ರಿಗೆ ಶನಿವಾರನೇ ನೆನಪಾಯ್ತದ, ರಜೆ ದಿನಗಳೇ ನೆನಪಾಗದ? ಹಾಕ್ಲಿ, ರೆಗ್ಯುಲರ್ ಆಗಿ ಇದ್ದಾಗ ಕೇಸ್ ಹಾಕ್ಲಿ, ಯಾರು ಆಪಾದನೆ ಇದ್ದಾಗ ಆಪಾದನೆ ಒಳಗೆ ಹೋಗ್ಬೇಕಾದ್ರೆ ಕಂಪ್ಲೇಂಟ್ ಕೊಡೋದು, ಇವ್ರು ಹೇಳೋದು, ಒಟ್ಟಿಗಾಗೋದು, ನಡೆದಿದ್ದ ದಿನ ಯಾವತ್ತು, ಇದರಲ್ಲೇನು ಅನುಮಾನ ಇದೆಯಾ? ಅದರಲ್ಲೇನಾರು ಅನುಮಾನ ಇದೆಯಾ? ಸೊ ಹಾಗಾಗಿ ಎಲ್ಲ ಒಂದೇ ದಿನಕ್ಕೆ ಟೈಮಿಂಗ್ಗಳು, ನಡೆದ ದಿನಗಳು ಯಾವತ್ತು, ನಡೆದ ದಿನ ಆದಮೇಲೆ ಇಷ್ಟು ದಿನ ಯಾಕೆ ಕಾಯ್ತಿದ್ರು?
ಯಾರಿದ್ದಾರೆ ಸರ್?
ಇದೇ ಆಚೆ ಬರುತ್ತೆ. ಇವತ್ತೆಲ್ಲರೂ ಯಾರ ಕೈವಾಡ ಇದೆ ಏನಿದೆ ಅಂತಂದ್ರೆ ಎಲ್ಲರಿಗೂ ಜನಕ್ಕೂ
ಅಲ್ಲ, ಮುನಿರತ್ನ ಅವರು, ಡಿ ಕೆ ಸುರೇಶ್, ಶಿವಕುಮಾರ್ ಮೇಲೆ ಹೇಳ್ತಿದ್ರು.
ಇವಾಗೆಲ್ಲ ಇದೆಯಲ್ಲ, ಯಾರು ಮಾಡ್ತಿದ್ದಾರೆ ಅಂತ ಎಲ್ಲ ಕೈಗಳು ಬಹಳ ಸ್ಪಷ್ಟವಾಗಿ ವ್ಯಕ್ತವಾಗ್ತಿದೆ.
ಮುನಿರತ್ನ ಅವರು ಇವತ್ತೇನಲ್ಲ, ಅವ್ರ ಇತಿಹಾಸನೇ ಹೆಂಗಿದೆ, ಅವ್ರದ್ದೇನು ಇವತ್ತು ಮೊದಲನೇದಲ್ಲ, ಇವತ್ತು ಸಿಕ್ಕಾಕೊಂಡಿದ್ದಾರೆ ಅಷ್ಟೇ. ಇದನ್ನೆಲ್ಲ ನೋಡಿದಾಗ ಬಹುಶಃ ಇಡೀ ಸಮುದಾಯ ಯಾವುದೇ ಒಂದು ನಮ್ಮದು ಒಕ್ಕಲಿಗ ಸಮುದಾಯ ಒಂದೇ ಅಲ್ಲ, ಇಡೀ ಸಮಾಜ ಅವರನ್ನು ಬಹಿಷ್ಕಾರ ಮಾಡ್ತಕ್ಕಂಥ ಒಂದು ಕೆಟ್ಟ ಪರಿಸ್ಥಿತಿ ಇದೆ. ನಮ್ಮ ಸರ್ಕಾರ ಅವ್ರ ಮೇಲೆ ಶಿಸ್ತಿನ ಕ್ರಮ ತಗೋಬೇಕು. ಒಬ್ಬ ಜನಪ್ರತಿನಿಧಿ ಮಾಡಿದಾಗ ನಾವು ಇನ್ನೂ ಹೆಚ್ಚಿನ ಕ್ರಮವನ್ನು ತಗೋಬೇಕು ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳನ್ನ ನಾವೆಲ್ಲರೂ ಸಹ ಒತ್ತಾಯ ಮಾಡಿದ್ದೀವಿ. ಅವನು ಇಲ್ಲ ಸಲ್ಲದನ್ನ ಟ್ವೀಟ್ ಮಾಡಿ ತಪ್ಪಿಸ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾನೆ ಭಾಳ. ಯಾಕೆ ಅಂದರೆ ರೆಕಾರ್ಡೆಲ್ಲ ಸುಟ್ಟಾಕಿದ್ದು ಗೊತ್ತಲ್ವ ನಿಮಗೆ, ಯಾವುದು ಬಿ ಬಿ ಎಂ ಪಿದು ಕಾರ್ಪೊರೇಷನಲ್ಲಿ ಆ ಥರದ್ದೆಲ್ಲ ಭಾಳ ಎಕ್ಸ್ಪೋರ್ಟ್ ಇದ್ದಾರೆ.
ಕಾರ್ಪೊರೇಷನ್ ಕಾರ್ಪೊರೇಷನ್ ಅಲ್ಲಿ
ಅದರಿಂದ ಈ ಥರದ ಕಾನೂನು ವ್ಯಾಪ್ತಿಯಿಂದ ನುಲ್ಸ್ಕೊಳ್ತಕ್ಕಂಥ ಪ್ರಯತ್ನನೂ ಅವ್ರು ಮಾಡ್ತಾರೆ. ಈ ಮುನಿರತ್ನ ಇದಾರಲ್ಲ, ಫಸ್ಟ್ ಆಫ್ ಆಲ್ ಅವನು ಎಮ್ ಎಲ್ ಎ ಆಗಲಿಕ್ಕೆ ಅನಲಾಯಕ್. ಎಲೆಕ್ಷನಲ್ಲಿ ನಿಲ್ಲಬೇಕಾದ್ರೆ ಮಿನಿಮಮ್ ಒಂದಷ್ಟು ಕೆಲವು ಕ್ವಾಲಿಫಿಕೇಶನ್ ಬೇಕಾಗುತ್ತೆ. ಪಟ್ಟು ಬಂದಾಗ ಟಿಕೆಟ್ ಕೊಟ್ಟಿದ್ದೀವಿ, ಎಮ್ ಎಲ್ ಎ ಮಾಡಿದ್ದೀವಿ. ಅವನು ಇಷ್ಟು ಈ ಮಟ್ಟದ ಬ್ಯಾಕ್ಗ್ರೌಂಡ್ ಇಟ್ಕೊಂಡಿದ್ದಾರೆ ಅಂತ ಹೇಳಿ ಸೊ ಅದಾಗಲ್ಲ.
ಅವ್ನು ಎಮ್ ಎಲ್ ಎ ಆದ್ಮೇಲೆ ಇವೆಲ್ಲ ಗೊತ್ತಾಗಿತ್ತು ನಮಗೆ.
ಎಮ್ ಎಲ್ ಎ ಆದಮೇಲೆ ಅವ್ರ ಬಣ್ಣ ಬಯಲಾದ್ದು.
ಇನ್ನು ಆವಾಗಲೇ ಹೇಳಿದ ಹಾಗೆ ನಿನ್ನೆ ಸಂಜೆ ಮುನಿರತ್ನ ಬೆಂಬಲಿಗರ ಕಡೆಯಿಂದ ಇನ್ನೊಂದು ಆಡಿಯೋ ಬಂತು. ಆಡಿಯೋ ಕೇಳಿಸ್ಕೊಂಡ್ರೆ ಗೊತ್ತಾಗತ್ತೆ. ಒಂದು ಕಡೆ ಚಲುವರಾಜು ಮಾತಾಡ್ತಾರೆ ಈ ಪ್ರಕರಣದಲ್ಲಿ ದೂರುದಾರರು. ಕಸದ ಟೆಂಡರ್, ಕಸ ಎತ್ತೋ ಟೆಂಡರ್ ತಗೊಂಡಿದ್ದು ಮುನಿರತ್ನರಿಗೆ ಮಾಜಿ ಆಪ್ತ. ಕಸ ಎತ್ತೋದಕ್ಕೆ ಹತ್ತು ಆಟೋ ಸ್ಯಾಂಕ್ಷನ್ ಮಾಡಿಸ್ಕೊಡ್ತೀನಿ ಅಂತ ಇಪ್ಪತ್ತು ಲಕ್ಷ ರೂಪಾಯಿಗಳನ್ನ ಮುನಿರತ್ನ ಇಸ್ಕೊಂಡಿದ್ರು ಅಂತ ಆರೋಪ ಅವರು. ಆ ಆಡಿಯೋದಲ್ಲಿರುವ ಇನ್ನೊಂದು ಧ್ವನಿ ಹನುಮಂತರಾಯಪ್ಪನವರದ್ದು. ಹನುಮಂತರಾಯಪ್ಪ ಕಾಂಗ್ರೆಸ್ ಮುಖಂಡರು, ಮುನಿರತ್ನ ವಿರುದ್ಧ ಚುನಾವಣೆಯಲ್ಲಿ ಸ್ಪರ್ಧಿಸಿ ಸೋತಿದ್ದ ಕುಸುಮ ಅವರ ತಂದೆ. ಕುಸುಮ ತಂದೆ ಹನುಮಂತರಾಯಪ್ಪನವರು. ಅದರಲ್ಲಿ ಚಲುವರಾಜುಗೆ ಹನುಮಂತರಾಯಪ್ಪನವರು ಹೇಳ್ತಾರೆ, ಯಾಕೆ ಫೋನ್ ಮಾಡಿದ್ರು ಎತ್ತಿಲ್ಲ, ಹುಡುಗರಿಗೆ ಹೇಳಿ ಎಲ್ಲ ಸರಿ ಮಾಡಿಸ್ತೀನಿ, ತಲೆ ಕೆಡಿಸ್ಕೋಬೇಡ ಬಾ, ಎಲ್ಲೂ ಹೋಗಬೇಡ, ನೀನ್ ನಮ್ಮ ತಾಲೂಕಿನವನು, ಒಕ್ಕಲಿಗನಾಗಿದ್ಕೊಂಡು ಸುಮ್ಮನೆ ಯಾವ್ಯಾವಂದು ಹತ್ರ ಹೋಗಬೇಡ, ಡಿ ಸಿ ಪಿ ಹತ್ರನೂ ಬೇಡ, ಕಮಿಷನರ್ ಹತ್ರನೂ ಬೇಡ, ಹಂಗೇನಾರು ಹೋಗ್ಲೇಬೇಕು ಅಂದ್ರೆ ನಾನೇ ಕರ್ಕೊಂಡು ಹೋಗ್ತೀನಿ ಬಾ, ಗೌರ್ಮೆಂಟ್ ನಮ್ಮದೇ ಇದೆ, ಯಾರ್ಯಾರ್ದು ಹತ್ರ ಹೋದ್ರೆ ಸಾಲ್ವ್ ಆಗುತ್ತಾ? ಹಂಗೆ ಮುಂದುವರಿತಾ ನಾನು ಇವತ್ತು ಹೋಗಿ ಬಿ ಬಿ ಎಂ ಪಿ ಅಧಿಕಾರಿಗಳಿಗೆಲ್ಲ ಹೇಳಿ ಬಂದಿದ್ದೀನಿ, ಅವನಿಗೆ ತೊಂದರೆ ಕೊಡಬೇಡಿ ಅಂತ. ನಾನು ಕಾಯ್ತಾ ಇದ್ದೀನಿ. ಸೋಮವಾರದೊಳಗೆ ಬಂದ್ರೆ ಏನೋ ಸೆಟ್ಲ್ ಮಾಡ್ಕೊಂಡ್ರೆ ಮಾಡ್ಕೋ, ಇಲ್ದಿದ್ರೆ ನಾನೇ ನಿಂತ್ಕೊಂಡು ಕ್ಯಾನ್ಸಲ್ ಮಾಡಿಸ್ತೀನಿ, ಬರೀ ಕೊಬ್ಬು ಮಾಡ್ಕೊಂಡು ತಿರುಗಬೇಡ ಅಂತ ಇತ್ಯಾದಿ ಇತ್ಯಾದಿ ಇದೆ ಸಂಭಾಷಣೆ ಅದರಲ್ಲಿ. ಅದನ್ನ ತೋರಿಸಿ, ಅದನ್ನ ಕೇಳಿಸಿ ಬಿಜೆಪಿ ಅವರು ಹೇಳ್ತಾ ಇದ್ದಾರೆ, ನೋಡಿ ಚಲುವರಾಜು ಮೇಲೆ ಪ್ರೆಷರ್ ಹಾಕಿಸಿ ಕಂಪ್ಲೇಂಟ್ಸ್ ಕೊಡಿ ಕೊಡಿಸಲಾಗಿದೆ ಅಂತ. ಕೇಳಿಸ್ಕೊಳ್ಳಿ ಆಡಿಯೋನ.
ಎಲ್ಲ ಏ ಚಲುವರಾಜು, ಎಲ್ಲಿ ನೆನ್ನೆ ಎಲ್ಲ ಫೋನ್ ಮಾಡಿದೆ ಎತ್ತಲಿಲ್ಲ. ಅದ್ಯಾವುದೋ ಸಣ್ಣ ಇದಕ್ಕೆ ಹೋಗಿ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದೀಯಾ. ಬಾ, ನಾನು ಅದು ಹೇಳಿ ವೇಲುಗು ಅವ್ರ ಹುಡುಗರಿಗೆಲ್ಲ ಹೇಳಿ ಸರಿ ಮಾಡಿಸ್ತೀನಿ, ತಲೆ ಕೆಡ್ಸ್ಕೊಂಬೇಡ, ಎಲ್ಲೂ ಹೋಗ್ಬೇಡ ಬಾ. ನೀನು ನಮ್ಮ ತಾಲೂಕ್ನು ಒಕ್ಕಲಿಗರಾಗಿ ಸುಮ್ಮನೆ ಯಾವನವನ ಹತ್ರನೂ ಹೋಗಕ್ಕೇನು ಇದು ಮಾಡಕ್ಕೆ ಹೋಗ್ಬೇಡ. ಬಾಯಲ್ಲಿ ನೀನು ಅದು ಇದು ಮಾಡಿ ಇದು ಮಾಡಿಸ್ತೀನಿ ಬಾ. ಡಿ ಸಿ ಪಿ ಹತ್ರನೂ ಬೇಡ, ಕಮಿಷನ್ ಹತ್ರನೂ ಬೇಡ. ಹಂಗೇನೋ ಹೋಗ್ಬೇಕಾದ್ರೆ ನಾನೇ ಕರ್ಕೊಂಡು ಹೋಗ್ತೀನಿ, ಹೇಳ್ತೀನಿ ಬಾ. ಒಳ್ಳೆ ಕತೆ ಎಲ್ಲ. ಗೌರ್ಮೆಂಟ್ ನಮ್ದೈತೆ, ನೀನು ಯಾರ್ಯಾರ ಹತ್ರನೂ ಹೋದ್ರೆ ನೀನು ಸಾಲ್ವ್ ಆಯ್ತದಾ? ಅದರಲ್ಲೂ ನಮ್ಮ ನೀನು ನನ್ನ ತಾಲೂಕ್ನೂ ತಲೆ ಕೆಡ್ಸ್ಕೊಂಬೇಡ ಬಾ ನೀನು. ಏ ಚೆಲುವರಾಜು, ಏನು ನಿನ್ನ ಕತೆ? ಬಾರೆ, ಅದೇನೋ ಸೆಟ್ಲ್ ಮಾಡೋಣ ಅಂದ್ರೆ ಬರ್ತಾ ಇಲ್ಲ ನೀನು, ಬರೀ ಕತೆ ಹೇಳ್ತಾ ಇದೀಯ ನೀನು. ನೀನು ಏನೋ ಹೋದ್ರೋಗ್ಲಿ, ಏನೋ ಕೂತ್ಕೊಂಡು ಸೆಟ್ಲ್ ಮಾಡ್ಬಿಟ್ಟು ಬಗೆಹರ್ಸೋಣ ಏನೋ ನಮ್ಮನು ಅಂತಂದ್ರೆ ನೀನು ಸುಮ್ಮನೆ ಬರೀ ಕತೆ ಹೇಳ್ಕೊಂಡೆ ಓಡಾಡ್ತಾ ಇದೀಯ ನಾಟಕ ಮಾಡ್ಕೊಂಡು. ನಾನು ಇವತ್ತೆಲ್ಲ ಬಿ ಬಿ ಎಂ ಪಿಗೆ ಹೋಗಿದ್ದೆ, ಅವ್ರಿಗೆಲ್ಲ ಹೇಳ್ಬಿಟ್ಟು ಬಂದಿದ್ದೆ ಅಧಿಕಾರಿಗಳಿಗೆ, ಇವ್ರಿಗೆಲ್ಲ, ಅವ್ನು ತೊಂದರೆ ಕೊಡ್ಬೇಡ್ರಿ, ಅವನೇನೋ ಇದು ಮಾಡ್ಕೊಂಡು ಅವನೇ ಟೆಂಡರ್ ಇದಾಗ ಅವ್ರಿಗೆ ಇರಲಿ ಅಂತ. ನೋಡ್, ನಾನು ಕಾಯ್ತಾ ಇದ್ದೀನಪ್ಪ, ಸೋಮವಾರದೊಳಗಡೆ ಬಂದು ಏನೋ ಸೆಟ್ಲ್ ಮಾಡ್ಕೊಂಡ್ರೆ ಮಾಡ್ಕೋ, ಇಲ್ದಿದ್ರೆ ನಾನೇ ನಿಂತ್ಕೊಂಡು ಹೇಳ್ಬಿಟ್ಟು ಕ್ಯಾನ್ಸಲ್ ಮಾಡಿಸ್ತೀನಿ ಟೆಂಡರ್, ನಾನೇ ಕ್ಯಾನ್ಸಲ್ ಮಾಡಿಸ್ತೀನಿ. ನಿನಗೆ ಬಿಟ್ಟಿದ್ದು. ಬರೀ ಕೊಬ್ಬು ಮಾಡ್ಕೊಂಡು ತಿರುಗ್ಬೇಡ. ಏನೋ ನಮ್ಮವನು ನಮ್ಮ ತಾಲೂಕ್ನವನು ಅಂತಂದ್ರೆ ನೀನು ಬರೀ ಕೊಬ್ಬು ಬತ್ತೀನಿ ಬತ್ತೀನಿ ಗಿತ್ತೀನಿ ಅಂತ ಹೇಳಿ ಹೇಳ್ತಾ ಇದೀಯ ನೀನು. ಬರಂಗಿದ್ರೆ ಸೋಮವಾರದೊಳಗಡೆ ಬಾ, ನಾಳೆ ನಾಡ್ದೆ ಬಂದ್ರು ಒಳ್ಳೇದು. ಬಂದ್ರೆ ಕೂತ್ಕೊಂಡು ಮಾತಾಡ್ಬಿಟ್ಟು ಅದು ವಾಪಸ್ ತೆಗಿಸಿ ಇದನ್ನ ಮಾಡಿಸ್ತೀನಿ. ಇಲ್ದಿದ್ರೆ ನಿನ್ನ ನಿನ್ನ ಇಷ್ಟ, ನೀನೇನು ಬೇಕು ಮಾಡ್ಕೊಂಡು ನೋಡೋಣ, ಯಾರು ಇದು ಮಾಡ್ತಾರೆ ನೋಡ್ತೀನಿ ನಾನು.
ಈ ಆಡಿಯೋ ಬಗ್ಗೆ ಕೇಳಿದ್ರೆ ಹನುಮಂತರಾಯಪ್ಪನವ್ರು ಮುಲಾಜಿಲ್ದೆ ಹೇಳಿದ್ರು, ನಂದೇ ಆಡಿಯೋ ಅದು, ನಮ್ಮ ತಾಲೂಕಿನ ಹುಡುಗ, ಬಾ ಹೆಲ್ಪ್ ಮಾಡ್ತೀನಿ ಅಂದಿದ್ದೀನಿ, ಏನು ತಪ್ಪು ಅಂತಾರೆ. ಅದನ್ನು ಕೇಳಿಸ್ಕೊಳ್ಳಿ.
ಮಾತಾಡಿರೋದು ನಂದೇ ವಾಯ್ಸು, ಬೇರೆಯವ್ರ ಥರ ನಂದಲ್ಲ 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 ಮಾತಾಡ್ಬಿಟ್ಟು ನಂದಲ್ಲ ನಂದಲ್ಲ ಅಂತ ಹೇಳಲ್ಲ, ನಾನೇ ಮಾತಾಡಿರೋದು. ಚೆಲುವರಾಜು ನಮ್ಮ ಸಮಾಜಕ್ಕೆ ಸೇರಿದವನು, ಒಕ್ಕಲಿಗ ಸಮಾಜಕ್ಕೆ ಸೇರಿದವನು, ನಮ್ಮ ತಾಲೂಕ್ನವನು. ಅವನಿಗೆ ಸಮಸ್ಯೆ ಆಯಿತು ಅಂತ ಬಂದಾಗ ಅವನಿಗೆ ಸಹಾಯಕ್ಕೆ ನಿಂತಿರೋ ನಾನು ನಿಂತಿದ್ದೀನಿ, ನಿಂತಿದ್ದೆ. ಈಗಲೂ ಚೆಲುವರಾಜು ಕಷ್ಟದಲ್ಲಿದ್ದಾನೆ ಅಂತ ಹೇಳಿ ನಮ್ಮ ಸಮಾಜದ ಮುಖಂಡಗಳೆಲ್ಲ ಬಂದು ಅವನಿಗೆ ಸಹ ಸಹ ಕಠಿಣವಾಗಿ ಕ್ರಮ ತಗೊಳ್ಬೇಕು ಅಂತ ಹೇಳಿದೀವಿ ಅಂತ ಹೇಳಿದ್ರು. ಅವನು ನೋವು ಅನುಭವಿಸ್ದಾರ್ದಂತ ನೋವನ್ನು ಅನುಭವಿಸಿದ್ದೀನಿ ಅಂತ ನನ್ನ ಹತ್ರ ಹೇಳ್ಕೊಂಡ. ಮತ್ತೆ ಸಣ್ಣದೊಂದು ಕಂಪ್ಲೇಂಟ್ ಕೊಟ್ಟಿದ್ರು ಚಲುವರಾಜ್ ಅವರವರು. ನಾನು ಅವ್ರಿಗೆ ಹೇಳಿರೋದು ನಿಜ, ಸಣ್ಣ ಸಣ್ಣ ವಿಷಯಕ್ಕೆಲ್ಲ ಹೋಗಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡಬೇಡ, ನಿನ್ಗೇನಾದ್ರೂ ಸಮಸ್ಯೆ ಇದೆ, ಈಗ ಇರ್ತಕ್ಕಂಥ ಸಮಸ್ಯೆನ ನಾನು ಬಗೆಹರಿಸ್ತೇನೆ, ನೀನು ನಮ್ಮವನು, ಒಕ್ಕಲಿಗರವನು, ನಮ್ಮ ತಾಲೂಕ್ನವನು, ಬಂದು ಬೇಕಾದ್ರೆ ಅವರಿಬ್ರು ಎಲ್ಲ ರಾಜಿ ಮಾಡಿ ಹೇಳ್ತೇನೆ, ಬಂದು ಅದನ್ನ ಸಮಸ್ಯೆ ಬಗೆಹರಿಸ್ಕೊ ಅಂತ ಹೇಳಿದ್ದೀನಿ. ನಾನು ನನ್ನ ವಯಸ್ಸಿನಲ್ಲಿ ಯಾರನ್ನು ಬೇರ್ಪಡಿಸ್ತಕ್ಕಂಥ, ಯಾರ ಮೇಲೂ ಎತ್ಕಟ್ತಕ್ಕಂಥ ಕೆಲಸ ಮಾಡಿಲ್ಲ. ಏನಾದ್ರು ಸಮಸ್ಯೆ ಇದ್ರೆ ಪರಸ್ಪರ ಬಗೆಹರಿಸ್ಕೊಂಡು ಹೋಗಿ ಅಂತ ಹೇಳ್ತಕ್ಕಂಥ ಸ್ವಭಾವ ನಂದು. ನನ್ನ ಸಂಸ್ಕೃತಿ, ನನ್ನ ತಂದೆ ತಾಯಿ ಕಳಿಸಿರ್ತಕ್ಕಂಥ ಸಂಸ್ಕೃತಿ ಅದು. ಹೇಳಿದ್ದೀನಿ, ಅಲ್ಲಿ ಏನ್ ಬಂದಿದೆ ಅದು ಮಾತಾಡಿರೋದು ನಾನೇ, ನಂದೇ ಧ್ವನಿ, ನಾನೇ ಮಾತಾಡಿರೋದು. ಗುತ್ತಿಗೆ ರದ್ದು.
ಇನ್ನೊಂದು ಕಡೆ ಚಲುವರಾಜು ಇವತ್ತು ಹೇಳ್ತಾ ಇದ್ದಾರೆ, ಇಂಥ ಇನ್ನೂ ಎರಡು ಆಡಿಯೋ ಇದೆ ನನ್ನ ಹತ್ರ ಅಂತ. ಮುನಿರತ್ನ ಜೊತೆಗೆ ಮಾತನಾಡಿರುವ ಇನ್ನೂ ಎರಡು ಆಡಿಯೋ ಇದೆ ನನ್ನ ಹತ್ರ, ನಾಳೆ ಮಾಧ್ಯಮದವರಿಗೆ ಬಿಡುಗಡೆ ಮಾಡ್ತೀನಿ. ಮೂವತ್ತು ಪರ್ಸೆಂಟ್ ವಿಚಾರ ಇದೆಯಂತೆ ಅದರಲ್ಲಿ. ಹನುಮಂತರಾಯಪ್ಪನವ್ರ ಜೊತೆಗೆ ಮಾತಾಡಿರೋ ಆಡಿಯೋ ಇದೆಯಂತೆ. ಹನುಮಂತರಾಯಪ್ಪನವರ ಜೊತೆಗೆ ಮಾತನಾಡಿರುವ ಆಡಿಯೋ ರಿಲೀಸ್ ಮಾಡುವ ಮೂಲಕ ವಿಷಯ ಡೈವರ್ಟ್ ಮಾಡಲಾಗ್ತಾ ಇದೆಯಂತೆ. ಈ ಮಧ್ಯೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಚಲುವರಾಜು ಅವರ ಮನೆಗೆ ಬಂದು ಅವರ ಕುಟುಂಬದ ಮಹಿಳೆಯರಿಗೆ ಧೈರ್ಯ ತುಂಬಿದ್ರು.
ಒಂದೊಂದು ಥರ ನನಗೆ ಹಿಂಸೆ ಕೊಟ್ಟಿಲ್ಲ ಮೇಡಮ್. ಮೂರು ವರ್ಷದಿಂದ ನನಗೆ ಕೊಡಬಾರ್ದು ಟಾರ್ಚರ್ ಕೊಟ್ಟಿದ್ದಾರೆ. ರೂಮಲ್ಲಿ ಕೂಡ ಹಾಕಿದ್ದಾರೆ. ಬೆಳಿಗ್ಗೆ ಕರ್ಕೊಂಡೋಗಿ ಕೂರ್ಸ ಹಾಕಿದ್ರೆ ರಾತ್ರಿಗೆ ಬಿಡೋದು. ಆಮೇಲೆ ದುಡ್ಡು ಕೊಡು, ದುಡ್ಡು ಏನಾರ ಇನ್ಸ್ಟೆಂಟ್ ದುಡ್ಡು ಕೊಡು, ಏನೋ ಮೂರು ವರ್ಷದಿಂದ ನನಗೆ ಟಾರ್ಚರ್.
ಮೂರು ವರ್ಷದಿಂದ.
ಆಫ್ ಮಾಡ್ತೀನಿ ಬಿಡು.
ಇಪ್ಪತ್ತು ಲಕ್ಷ ಇಸ್ಕೊಂಡು ಹತ್ತಾಟ ಕೊಡಿಸ್ತೀನಿ ನಿನಗೆ ಅಂತ ಮೋಸ ಮಾಡಿದ್ರು. ಅದಾದ್ಮೇಲೆ ಮೋಸ ಮಾಡಿದ್ರಲ್ಲ ಅಂತ ನಾನು ಹೋಗ್ಲಿಲ್ಲ.
ಹಾಕಿದ್ದೆ ಬಿಡು.
ಆಮೇಲೆ ನನ್ನ ನನ್ನ ಹೆಂಡತಿ ಡಿಸೈಡ್ ಮಾಡಿದ್ರು, ನಮಗೆ ಕಸ ಎತ್ತೋದು ಬಿಟ್ರೆ ಬೇರೆ ಏನೂ ಗೊತ್ತಿಲ್ಲ, ಏಜ್ ಆಗಿದೆ, ನಲ್ವತ್ನಾಲ್ಕು ಏಜ್ ಆಯಿತು, ಎಲ್ಲಿ ಹೋಗೋಣ ಮೇಡಮ್? ಏನಾನ ಕೇಳಿದ್ರೆ ಬರೀ ಹೋದಾಗೆಲ್ಲ ಒಂದೊಂದು ಬಿ ಬಿ ಎಂ ಪಿ ಮುಖ್ಯ ಆಯುಕ್ತರಿಗೆ ಲೆಟರ್ ಬರೆಯೋದು, ಇವನು ಕ್ಯಾನ್ಸಲ್ ಮಾಡಿ, ಇವನನ್ನು ಕ್ಯಾನ್ಸಲ್ ಮಾಡಿ, ಕ್ಯಾನ್ಸಲ್ ಮಾಡಿ, ದುಡ್ಡು ಕೊಡು.
ಮಾತಾಡಿದ್ದೀನಿ.
ಚೆಲುವರಾಜು ಅವರು ಮಾತಾಡಿದ್ದಾರೆ, ಲಕ್ಷ್ಮಿ ಹೆಬ್ಬಾಳ್ಕರ್ ಮಾತಾಡಿದ್ದಾರೆ, ಕೇಳಿಸ್ಕೊಳ್ಳಿ ಒಂದ್ಸಲ.
ಇವಾಗ ಆಚೆಗಡೆ ಓಡಾಡ್ತೀನಿ. ಈಗ ಶಾಸಕರು ಮುನಿರತ್ನವರು ನನಗೆ ನೂರ ಒಂದರ ನೂರಲ್ಲಿ ಹೊಡೆದಾಕ್ತೀನಿ ಅಂತ ಹೇಳಿದ್ದಾರೆ. ಯಾಕೆಂದ್ರೆ ನನಗೆ ಭಯ ಇದೆ, ಜೀವ ಭಯ ಇದೆ, ನನಗೆ ರಕ್ಷಣೆ ಬೇಕೇ ಬೇಕು, ಪೊಲೀಸ್ ಪ್ರೊಟೆಕ್ಷನ್ ಬೇಕೇ ಬೇಕು ನನಗೆ. ಇನ್ನೆರಡಿದೆ, ಇವಾಗ ಇನ್ವೆಸ್ಟಿಗೇಷನ್ ಇರೋ ದೇಶನ ನಾನು ಕೊಡಲ್ಲ. ನಾಳೆ ಬೆಳಿಗ್ಗೆ ನಿಮ್ಮ ಮಾಧ್ಯಮ ಮಿತ್ರರನ್ನೆಲ್ಲ ಕರೆದ್ಬಿಟ್ಟು ಇನ್ವೆಸ್ಟಿಗೇಷನ್ ಆಗಿದ ತಕ್ಷಣ ನಾನೇ ಕರೆದ್ಬಿಟ್ಟು ಎಲ್ರಿಗೂ ಒಂದೊಂದು ಸಿ ಡಿ ಕೊಡ್ತೀನಿ. ಇನ್ನೂ ಎರಡಿದೆ. ಈಗ ತರ್ಟಿ ಪರ್ಸೆಂಟ್ದು ಒಂದು ಇದಿದೆ. ಆಮೇಲೆ ಆ ವಸಂತ್ ಕುಮಾರು ಕರ್ಕೊಂಡೋದ್ರಲ್ಲ, ವಸಂತ್ ಕುಮಾರು ಇದು ಆಡಿಯೋ ಇದು ಹನುಮಂತರಾಯಪ್ಪರದು ಅದೆಲ್ಲ ದಿಟ್ಟನೆ, ಅವ್ರು ಮಾತಾಡಿರೋ ದಿಟ್ಟೇನೆ. ನನ್ನ ಎಮ್ ಎಲ್ ಎನ ಹೊಗಳದೆ ಕೆಲಸ ಮಾಡಬೇಕು. ಎಮ್ ಎಲ್ ಎ ಹೊಗಳಿಲ್ಲ ಅಂದ್ರೆ ನಾನು ಕೆಲಸ ಮಾಡಕ್ಕೆ ಎಲ್ಲಿ ಬಿಡ್ತಾರೆ? ಹೌದಪ್ಪ ನೀನೊಂದು ಒಳ್ಳೆಯವನು ಅಂತಾನೆ ನಾನು ಹೇಳ್ಬೇಕು. ಅದು ನಂದೇ ವಾಯ್ಸು, ನಾನು ಅವ್ರ ಥರ ಸುಳ್ಳು ಪಳ್ಳು ಹೇಳಲ್ಲ, ನಂದೇ ವಾಯ್ಸು ಅದು. ಅವರು ಏನಕ್ಕೆ ಅವರು ಗಲಾಟಿನ ಸೃಷ್ಟಿ ಮಾಡಿಸ್ಬಿಟ್ಟು ಆ ವಿಚಾರನ ವೇಲು ನಾಯಕರು B B M P corporator ಇದ್ರ ಅವ್ರ ಮೇಲೆ ಹಾಕಿ, ಹನುಮಂತರಾಯಪ್ಪನ ಮೇಲೆ ಹಾಕಿ ಡೈವರ್ಟ್ ಮಾಡೋಕ್ಕೆ ಈ ಕೆಲಸನ ಕುತಂತ್ರ ಮಾಡಿದ್ರು. ಆಮೇಲೆ ಮಾರನೇ ಬೆಳಿಗ್ಗೆ ನಾನು ಕರ್ಕೊಂಡು ಹೋಗ್ಬಿಟ್ಟು ನೀನು ನ್ಯಾಯ ಕೊಡಿಸ್ತೀನಿ ಬಾ ಅಂತ ಅಂದ್ಬಿಟ್ಟು ದುಡ್ಡನ್ನ ಡಿಮ್ಯಾಂಡ್ ಮಾಡಿದ್ರು. ನೀನು ದುಡ್ಡು ಕೊಟ್ಟರೆ ನಿನಗೆ ನ್ಯಾಯ ಕೊಡಿಸ್ತೀನಿ ಅಂತ. ಅಂದರೆ ನಾನು ಈ ಕಡೆನೂ ಇರಬಾರ್ದು, ಈ ಕಡೆನೂ ಇರಬಾರ್ದು. ಈ ಈ ಈ ಇದಕ್ಕೆ ನಾನು ಅಲ್ಲೇ ಉತ್ತರ ಕೊಟ್ಟೆ. ದಯವಿಟ್ಟು ನಾನು ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ, ಬಿಟ್ಬಿಡಿ. ನಾನು ಸ್ಟೇಷನ್ಗೆ ಹೋಗ್ಬಿಟ್ಟು ಇನ್ವೆಸ್ಟಿಗೇಷನ್ ಮಾಡ್ತಾರೆ. ರಾತ್ರಿ ಒಂದೂವರೆ ಆಯಿತು, ಮೊನ್ನೆ ದಿನ ಒಂದೂವರೆ ಆಯಿತು. ಇವಾಗ ನನಗೋಸ್ಕರ ಪಾಪ ಎಷ್ಟೋ ಜನ ಅಧಿಕಾರಿಗಳು ಕಾಯ್ತಾವ್ರೆ, ನನಗೋಸ್ಕರ ಅವ್ರನ್ನ ನಿಲ್ಸೋದು ಬೇಡ, ಅವ್ರು ಇನ್ವೆಸ್ಟಿಗೇಷನ್ ಮಾಡಿದ್ರು. ಇವಾಗ ಆಚೆಗಡೆ.
ಕಳೆದ ಎರಡು ಮೂರು ದಿನದಿಂದ ಏನು ಈ ಒಂದು ಪ್ರಕರಣ ಮಾಜಿ ಮಂತ್ರಿಗಳು ಹಾಲಿ ಶಾಸಕರಾದಂಥ ಮುನಿರತ್ನರ ಬಗ್ಗೆ ಏನು ನಡೀತಾ ಇದೆ, ಅದರ ಒಂದು ಇದನ್ನು ತಾವೆಲ್ಲ ಈಗಾಗಲೇ ರಾಜ್ಯದ ಜನರ ಎದುರುಗಡೆ ಬಿತ್ತರಿಸಿದ್ದೀರ. ಇವತ್ತು ನಾನು ಬೆಂಗಳೂರಿಗೆ ಬಂದ ತಕ್ಷಣ ಒಬ್ಬ ಮಹಿಳೆ, ಮಹಿಳಾ ಮಂತ್ರಿಯಾಗಿ ಇನ್ನೊಬ್ಬ ಮಹಿಳೆಗೆ ಧೈರ್ಯ ತುಂಬಲಿಕ್ಕೆ ನಾನು ಬಂದಿದ್ದೇನೆ. ಯಾಕಂದರೆ ಸಾರ್ವಜನಿಕವಾಗಿ ಒಬ್ಬ ಮಹಿಳೆಯ ಬಗ್ಗೆ ಆ ರೀತಿ ಮಾತನಾಡಿದ್ದು, ನಾನಂತರೂ ಆ ಆಡಿಯೋದಲ್ಲಿ ಏನಿದೆ ಅಂತ ಕೇಳಲಿಲ್ಲ, ಬಟ್ ನನಗೆ ಸುಮಾರು ಜನ ಹೇಳಿದ್ದಾರೆ, ತುಂಬ ಅಸಹ್ಯವಾಗಿ ಕೆಟ್ಟ ಕೆಟ್ಟ ಪದದಿಂದ ಮಾತನಾಡಿದ್ದಾರೆ, ನೀವು ಅವ್ರಿಗೆ ಹೋಗಿ ಧೈರ್ಯ ಕೊಡಬೇಕು ಅಂತ ಸುಮಾರು ಜನ ಹೇಳಿದಾಗ ನಾನು ಬೆಳಗಾಂದಿಂದ ಇವತ್ತು ಬೆಳಗ್ಗೆ ಬಂದೆ. ಸೀದಾ ಏರ್ಪೋರ್ಟ್ನಿಂದನೇ ಅವ್ರಿಗೆ ಬಂದು ಸರ್ಕಾರ ನಾವು ಅವ್ರ ಜೊತೆ ಇದ್ದೀವಿ ಅಂತ ಹೇಳಿ ಅವರಿಗೆ ಒಂದು ಸಾಂತ್ವನ ಆಗಲಿ, ಅಂದರೆ ಖಿನ್ನತೆಗೆ ಒಳಪಟ್ಟಿರ್ತಾರೆ ಇಂಥ ಸಂದರ್ಭದಲ್ಲಿ. ಸೊ ಅವ್ರಿಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.